ಎಲ್ಲರಿಗೂ ನಮಸ್ಕಾರ. ರಾಯರು ನಿಮಗೆ ಒಲಿದಿದ್ದರೆ ಈ ಎಲ್ಲ ಸೂಚನೆಗಳನ್ನು ನೀಡುತ್ತಾರೆ. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ರಾಯರ ಭಕ್ತರು ಪೂಜೆ, ವ್ರತ, ಮಂತ್ರಗಳ ಪಠಣೆ ಇತ್ಯಾದಿಗಳನ್ನು ಮಾಡುತ್ತಿರುತ್ತಾರೆ. ಆದರೆ ನಿಮಗೆ ರಾಯರು ಒಲಿದಿದ್ದರೆ ಅಥವಾ ರಾಯರ ಅನುಗ್ರಹ ನಿಮಗೆ ಸಿಕ್ಕಿದ್ದರೆ ರಾಯರು ಯಾವೆಲ್ಲ ಸೂಚನೆಗಳನ್ನು ನೀಡುತ್ತಾರೆ ಗೊತ್ತೇ? ಅನೇಕರು ರಾಘವೇಂದ್ರ ಸ್ವಾಮಿಯ ಭಕ್ತರು ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು, ಪೂಜೆಯನ್ನು ಅಥವಾ ಮಂತ್ರಗಳನ್ನು ಪಠಿಸುವುದಕ್ಕೆ ಗುರುವಾರದ ದಿನವು ಅತ್ಯಂತ ಮಂಗಳಕರವಾದ ದಿನವೆಂದು ಪರಿಗಣಿಸಲಾಗಿದೆ. ರಾಯರ ಅನುಗ್ರಹಕ್ಕಾಗಿ ಅವರ ಭಕ್ತರು ವ್ರತ ಪೂಜೆಯನ್ನು ಮಾಡುತ್ತಲೇ ಇರುತ್ತಾರೆ. ರಾಯರ ಅನುಗ್ರಹ ದೊರೆತಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ಎಂಬುದನ್ನು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ರಾಯರ ಅನುಗ್ರಹ ನಿಮಗೆ ದೊರೆತಿದ್ದರೆ ಅಥವಾ ರಾಯರು ನಿಮ್ಮ ಪೂಜೆ ಪುನಸ್ಕಾರಗಳಿಂದ, ಮಂತ್ರಗಳ ಪಠಣೆಯಿಂದ ಒಲಿದಿದ್ದರೆ ಯಾವೆಲ್ಲ ಸೂಚನೆಗಳು ನಿಮ್ಮ ಜೀವನದಲ್ಲಿ ಇರುತ್ತದೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಮನಸ್ಸಿನಲ್ಲಿ ಧನಾತ್ಮಕ ಬದಲಾವಣೆಯಾಗುತ್ತದೆ. ಮಾನಸಿಕ ನೆಮ್ಮದಿ ಸಿಗುವುದು. ಮಾಡುವ ಎಲ್ಲ ಕೆಲಸವನ್ನು ಸಂತೋಷದಿಂದ ಮಾಡಲು ಬಯಸುತ್ತೀರಿ. ನಿಮ್ಮಲ್ಲಿ ತಾಳ್ಮೆ ಎಂಬುದು ಹೆಚ್ಚಾಗತೊಡಗುತ್ತದೆ. ಕುಟುಂಬದವರೊಂದಿಗೆ ಹೆಚ್ಚು ಸಮಯವನ್ನು ಕಳೆಯಲು ಪ್ರಾರಂಭಿಸುತ್ತೀರಿ. ಸಂಕಲ್ಪಗಳು ಈಡೇರುವುದು. ರಾಯರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾತ್ರವಲ್ಲ, ಹೆಚ್ಚಿನವರು ತಮ್ಮ ಜೀವನದ ಅದೆಷ್ಟೋ ಸಮಸ್ಯೆಗಳಿಂದ ಮುಕ್ತರಾಗುವುದಕ್ಕಾಗಿ ಯಾವುದೋ ಒಂದು ಸಂಕಲ್ಪವನ್ನಿಟ್ಟುಕೊಂಡು ವ್ರತ, ಪೂಜೆ, ಮಂತ್ರವನ್ನು ಪಠಿಸುತ್ತಾ ಇರುತ್ತಾರೆ. ಹಣದ ಸಮಸ್ಯೆಗಳನ್ನು ಪರಿಹರಿಸುವಂತೆ, ಉದ್ಯೋಗದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವಂತೆ, ಶೈಕ್ಷಣಿಕ ರಂಗದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸುವಂತೆ ಹಾಗೂ ಇನ್ನಿತರ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡೆಂದು ರಾಯರ ಬಳಿ ಕೋರಿಕೆಯನ್ನಿಟ್ಟುಕೊಂಡು ಪೂಜೆ, ವ್ರತವನ್ನು ಮಾಡುತ್ತಿರುತ್ತಾರೆ. ಈ ಸಂಕಲ್ಪಗಳು ಈಡೇರಬಹುದು. ಇದು ರಾಯರ ಅನುಗ್ರಹ ನಿಮ್ಮ ಮೇಲೆ ಇದೆ ಎನ್ನುವುದಕ್ಕೆ ಉತ್ತಮ ಉದಾಹರಣೆಯಾಗಿದೆ. ಇಂತಹ ಅನೇಕ ಉದಾಹರಣೆಗಳನ್ನು ನಾವು ಸಾಕಷ್ಟು ಜನರಿಂದ ಪಡೆದುಕೊಳ್ಳಬಹುದು. ಇನ್ನು ರಾಯರು ನಿಮಗೆ ನೀಡುವ ಮೂರನೇ ಸೂಚನೆ ಎಂದರೆ ಅದುವೇ ಅವರು ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದಾಗಿದೆ. ನೀವು ರಾಯರ ಸೇವೆಯನ್ನು ಮಾಡುತ್ತಿದ್ದರೆ, ರಾಯರನ್ನು ನೆನೆದು ಯಾವುದೇ ವ್ರತವನ್ನು ಮಾಡುತ್ತಿದ್ದರೆ ಅಂತಹ ಸಮಯದಲ್ಲಿ ರಾಯರು ಕಾವಿ ಬಟ್ಟೆಯನ್ನು ತೊಟ್ಟು ಸನ್ಯಾಸಿಯ ರೂಪದಲ್ಲಿ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಇನ್ನು ಕಾಮಧೇನು ರೂಪದಲ್ಲಿ, ವೃದ್ಧರ ರೂಪದಲ್ಲಿ ಅಥವಾ ಹಯಗ್ರೀವ ಅಂದರೆ ಬಿಳಿ ಬಣ್ಣದ ಕುದುರೆ, ಆನೆ ನಿಮ್ಮ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು ಇವೆಲ್ಲ ಸೂಚನೆಗಳು. ರಾಯರು ನಿಮ್ಮೊಂದಿಗೆ ಇದ್ದಾರೆ, ನಿಮಗೆ ಅವರ ವಿಶೇಷ ಅನುಗ್ರಹ ದೊರೆಯುತ್ತದೆ ಎಂಬರ್ಥವಾಗಿದೆ. ಹೂವಿನ ಪ್ರಸಾದವನ್ನು ನೀಡುವುದು. ರಾಯರನ್ನು ಪೂಜಿಸುವ ಸಮಯದಲ್ಲಿ ಅಥವಾ ರಾಯರನ್ನು ನಂಬಿ ಏನನ್ನಾದರೂ ಬೇಡಿಕೊಳ್ಳುತ್ತಿದ್ದರೆ ಅಂತಹ ಸಮಯದಲ್ಲಿ ರಾಯರ ವಿಗ್ರಹ ಅಥವಾ ಫೋಟೋದಿಂದ ಹೂವುಗಳು ಕೆಳಗೆ ಬಿದ್ದರೆ ಅಥವಾ ರಾಯರು ಹೂವಿನ ಪ್ರಸಾದವನ್ನು ನೀಡಿದರೆ ಅದು ನಿಮ್ಮ ಮೇಲೆ ರಾಯರ ಅನುಗ್ರಹ ಇರುವುದನ್ನು ಸೂಚಿಸುತ್ತದೆ.
ರಾಯರು ನಿಮಗೆ ಒಂದಲ್ಲ ಒಂದು ಮಾರ್ಗದಲ್ಲಿ ದರ್ಶನ ನೀಡುವುದು. ಇನ್ನು ರಾಯರು ನಿಮ್ಮೊಂದಿಗಿದ್ದಾರೆ ಎಂದು ಹೇಳುವ ಐದನೇ ಸೂಚನೆ ಎಂದರೆ, ನೀವು ಯಾವುದಾದರೂ ಊರಿಗೆ ಅಥವಾ ಇನ್ನಾವುದೋ ಸ್ಥಳಕ್ಕೆ ಹೋದಾಗ ರಾಯರ ದೇವಸ್ಥಾನಗಳ, ಮಠಗಳ ಅಥವಾ ರಾಯರ ವಿಗ್ರಹ ಅಥವಾ ಫೋಟೋಗಳ ದರ್ಶನವಾಗುವುದು. ನೀವು ಹೋಗುವ ದಾರಿಯಲ್ಲಿ ನಿಮಗೆ ರಾಯರ ಮಠಗಳು ಸಿಗುವಂತಹದ್ದು. ಇದು ಕೂಡ ರಾಯರು ನಿಮಗೆ ಒಲಿದಿದ್ದಾರೆ ಎಂಬುದರ ಸೂಚನೆಯಾಗಿದೆ. ನೀವು ರಾಯರ ದರ್ಶನವನ್ನು ಪಡೆಯಬೇಕೆಂದು ಮಠಗಳಿಗೆ ಹೋಗುವಾಗ ತಡವಾಗಿ ಮಠಗಳ ಬಾಗಿಲು ಮುಚ್ಚಿದರೆ, ಅಂತಹ ಪರಿಸ್ಥಿತಿಯಲ್ಲಿ ಯಾರೋ ನಿಮಗೆ ಮಂತ್ರಾಕ್ಷತೆಯನ್ನು ನೀಡಿದರೆ ಅಥವಾ ನೇರವಾಗಿ ಮಠದಲ್ಲಿ ರಾಯರ ದರ್ಶನವಾಗದೇ ಇದ್ದರೂ ಪರೋಕ್ಷವಾಗಿ ರಾಯರ ಫೋಟೋ, ವಿಗ್ರಹ ಅಥವಾ ಬೃಂದಾವನಗಳ ಫೋಟೋಗಳು ಕಣ್ಣಿಗೆ ಕಾಣಿಸಿದರೂ ರಾಯರಿಗೆ ನೀವು ಪ್ರಿಯವಾಗಿದ್ದೀರಿ ಎಂದರ್ಥ. ರಾಯರು ನಮಗೆ ಒಲಿದಿದ್ದರೆ ಯಾವೆಲ್ಲ ಸೂಚನೆಗಳು ಸಿಗುತ್ತವೆ ಎಂದು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.